ನಮಸ್ಕಾರ ಎಲ್ರಿಗೂ, ಎಲ್ಲ ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಳ್ತೇನೆ. ತುಂಬ ಜನರಿಗೆ ಈಗ subscribe ಮಾಡೋದು ಅಂತ ಹೇಳಿದರೆ ಯಾವ ಟೈಪ್ ಅಂತೇಳಿ ಗೊತ್ತಾಗ್ತಿಲ್ಲ. ಅಂದರೆ ನಾನು ನನ್ನದು ಮಾಡಿ ಅಂತ ಹೇಳುವಂಥ ರಿಕ್ವೆಸ್ಟಿಗಲ್ಲ, ತುಂಬ ಒಳ್ಳೊಳ್ಳೆಯದು ಒಂದು ಮ್ಯೂಸಿಕಲ್ ಇರ್ಬೋದು ಅಥವಾ ಸ್ಟೋರಿ ಟೆಲ್ಲಿಂಗ್ ಇರ್ಬೋದು, ಇಂಥದ್ದೆಲ್ಲ ತೀರಾ ಮನಸ್ಸಿಗೆ ನಾಟುವಂತಹ ಒಂದಿಷ್ಟು ಗೀತೆಗಳನ್ನು ಕಳಿಸಿರ್ತಾರೆ. ನನಗೂ ಆ ಪ್ರಾಬ್ಲಮ್ ಬಂದಿತ್ತು. ನಾನಂದರೆ ನಂತರ ನನ್ನ ಅಣ್ಣನ ಮಗ ಇದ್ದ, ಅವ್ನು ಹೇಳ್ಕೊಟ್ಟ. ಯಾಕೆ ವಯಸ್ಸಾದ ನಂತರ ಎಲ್ರಿಗೂ ಅಷ್ಟೇ ತಾನೇ, ಎಲ್ರಿಗೂ ಏನು ನಾವೇನು ಕಂಪ್ಯೂಟ್ರೆಲ್ಲ ಹುಟ್ಟಿದ್ದೇವೆ ಇಲ್ಲ. ಹಾಗಾಗಿ ಯಾರು ಅದ್ರ ಬಗ್ಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ನಲ್ಲಿ ಇದ್ದುಕೊಂಡು ಅಯ್ಯೋ ಆಗೋದಿಲ್ಲ, ಮಾಡಿದ್ದೇನೆ ಮೇಡಮ್, ಇಲ್ಲ ಮಾಡಿದ್ದೇನೆ ಸರ್ ಅಂತ ಹೇಳುವಂಥದ್ದೇನಿಲ್ಲ. ವೆರಿ ಸಿಂಪಲ್ ಟೆಕ್ನಿಕ್ ಇದೆ, ನಾನು ಹೇಳ್ಕೊಡ್ತೇನೆ ನೋಡಿ. ಇದು ನನಗೆ ಜಯರಾಮ್ ಪಣಿಯಾಡಿ ಅವರದ್ದು ಒಂದು ಸಾಂಗ್ ಇದೆ, ಫೇಸ್ಬುಕ್ಕಲ್ಲಿ ಹುಡುಕಿ, ತುಂಬ ಚೆನ್ನಾಗಿ ಒಂದು ಸಿಳ್ಳೆ ಅಂತ ಹೇಳ್ತೇನೆ, ನೀವೆಂತ ಹೇಳ್ತೀರಿ, ಸೀಟಿ ಅಂತ ಹೇಳ್ತೀರಾ, ಅದರಲ್ಲಿ ಅವರು ಮ್ಯೂಸಿಕನ್ನು ಹಾಕ್ತಾರೆ, ಲಿರಿಕ್ಸ್ ಕೂಡ ಬರೀತಾರೆ, ತುಂಬ ಚೆನ್ನಾಗಿದೆ. ಅದರಲ್ಲಿ ನೋಡಿ, ಇಲ್ಲಿ ಒಂದು ನಾನು ಸೆಂಡ್ ಮಾಡ್ಕೊಂಡಿದ್ದೇನೆ, ಇದು ಅವರದ್ದೇ. ಈ ಮೊಬೈಲ್ನಲ್ಲಿರುವಂಥ ವ್ಯಕ್ತಿ ಅವರ ಒಂದು ಇದನ್ನು ಯೂಟ್ಯೂಬನ್ನು subscribe ಮಾಡ್ಕೊಂಡಿಲ್ಲ, ಆಯಿತಾ. ಹಾಗಾಗಿ ನಾನು ಇಲ್ಲಿ ಓಪನ್ ಲಿಂಕ್ ಅಂತೇಳಿ ನೋಡಿ, ಓಪನ್ ಆಗ್ತಾ ಇದೆ ಲಿಂಕು. ಈ ಓಪನ್ ಲಿಂಕ್ ಹೇಳಿ ಆದ ನಂತರ ಅಲ್ಲಿ ಮೇಲ್ಗಡೆ ಇದೆಯಲ್ಲ, ಅಲ್ಲಿ ಓಪನ್ ಆ್ಯಪ್ ಅಂತ ಬರುತ್ತೆ. subscribe ಮಾಡದೇ ಇದ್ದಾಗ ಅದು ಓಪನ್ ಆ್ಯಪ್ ಅಂತೇಳಿ ಬರುತ್ತೆ. ಓಪನ್ ಆಗ್ತಾ ಇದೆ, ನೆಟ್ವರ್ಕ್ ತುಂಬ ಸಮಸ್ಯೆ ಇದೆ. ಹಾಂ ನೋಡಿ, ಓಪನ್ ಆಯಿತು. ನಿಮಗೂ ಕೂಡ ಮೋಸ್ಟ್ಲಿ ಯಾರಾದರೂ ಕಳಿಸಿದಾಗ ಇದೇ ರೀತಿ ಆಗಿರ್ಬೇಕಂತ ಅನಿಸುತ್ತೆ. ನೀವು ವಿಡಿಯೋ ನೋಡ್ತಿರ್ತೀರಿ, ಬಟ್ ಇಲ್ಲಿ subscribe ಅಂತ ಕಾಣ್ತಾ ಇರುತ್ತೆ, ಬಟ್ ಇಲ್ಲಿ ನೀವು ಸಬ್ಸ್ಕ್ರೈಬರ್ ಆಗಿರೋದಿಲ್ಲ. ಅವಾಗ ಏನಾಗಿ ಮಾಡಬೇಕಂದ್ರೆ, ಈ ಒಂದು ವೇಳೆ ಈಗ ಸಬ್ಸ್ಕ್ರೈಬರ್ ಇಲ್ಲಿ ಕಾಣ್ತಿದೆಯಲ್ಲ, ಇದನ್ನು ಪ್ರೆಸ್ ಮಾಡ್ತೇನೆ ನೋಡಿ. ಈಗ ಸೈನ್ ಇನ್ ಕೇಳುತ್ತೆ ತಾನೆ. ಹಾಗಾಗಿ ನೀವೇನು ಮಾಡ್ತೀರ, ಅಯ್ಯೋ ಸೈನ್ ಇನ್ ಮಾಡಿಬಿಟ್ರೆ ಇನ್ನೇನೋ ಪ್ರಾಬ್ಲಮ್ ಆಗುತ್ತೇನೋ ಅಂತ ಹೇಳ್ಕೊಂಡು ಸುಮ್ಮನೆ ಇರ್ತೀರಿ. ಅದಕ್ಕೋಸ್ಕರ ಇದನ್ನು ಕ್ಯಾನ್ಸಲ್ ಮಾಡಿ. ಕ್ಯಾನ್ಸಲ್ ಈಗ ಕೊಟ್ಟುಕೊಂಡಾದ ನಂತರ ಇಲ್ಲಿ ಓಪನ್ ಆ್ಯಪ್ ಅಂತೇಳಿ ಒಂದು ಕಾಣ್ತಾ ಇದೆ, ನೋಡಿದ್ದೀರಾ? ಈ ಓಪನ್ ಆ್ಯಪನ್ನು ಪ್ರೆಸ್ ಮಾಡಿ. ಓಪನ್ ಆ್ಯಪ್ ಪ್ರೆಸ್ ಮಾಡಿದ್ದು ಇಲ್ಲಿ ಕಂಟಿನ್ಯೂ ಅಂತೇಳಿ ಇದೆ. ಈ ಕಂಟಿನ್ಯೂವನ್ನು ಪ್ರೆಸ್ ಮಾಡಿದರೆ ಆಯಿತು. ಪ್ರೆಸ್ ಮಾಡಿದ ನಂತರ ನಿಮಗೆ ಇಲ್ಲಿ ಕೆಳಗಡೆ ಕಾಣ್ತಾ ಇದೆ ಅಂತ ಅನಿಸುತ್ತೆ, ಬಂತು ನೋಡಿ. ಯಾವುದು ನಾನು ಕಳಿಸಿರ್ತೇನೋ ಆ ಒಂದು ವಿಡಿಯೋ ಇದೆಯಲ್ಲ ನೋಡಿ, ಇಲ್ಲಿ ಕಾಣ್ತಿದೆ ತಾನೆ
ಆರತಿಯ ನೆತ್ತಿರೆ ನಮ್ಮ ನಾರಾಯಣಗೆ, ಆರತಿಯ ನೆತ್ತಿರೆ ಶ್ರೀಲಕ್ಷ್ಮಿಗೆ, ಆರತಿಯ ನೆತ್ತಿರೆ ನಮ್ಮ ನಾರಾಯಣಗೆ, ಆರತಿಯ ನೆತ್ತಿರೆ ಶ್ರೀಲಕ್ಷ್ಮಿಗೆ, ಆರತಿಯ ನೆತ್ತಿರೆ ಸಕಲ ಜೀವನ ಧನಿಗೆ, ಹಾಡಿ ಆರತಿ ಎತ್ತಿ ಶ್ರೀನಂದಗೆ, ಹಾಡಿ ಆರತಿ ಎತ್ತಿ ಶ್ರೀನಂದಗೆ.
ಅಲ್ವಾ? ಇದು ಇಲ್ಲಿ ನೋಡಿ, ವೈಟ್ ಇದರಲ್ಲಿ subscribe ಅಂತ ಕಾಣ್ತಾ ಇದೆ. ಸೊ ಜಯರಾಮ್ ಪಣಿಯಾಡಿ ಅವರಿಗೆ ಇವತ್ತೊಂದು ಹೊಸ ಸಬ್ಸ್ಕ್ರೈಬರನ್ನು ನಾನು ಕೊಡ್ತಾ ಇದ್ದೇನೆ. ಸರ್, ಕಂಗ್ರ್ಯಾಚುಲೇಷನ್. ನೋಡಿ, ಇದು subscribe ಮಾಡಿದ್ರೆ ಆಯ್ತು. ಟರ್ನ್ ಆನ್ ಅಂತ ಕೇಳುತ್ತೆ ನೋಟಿಫಿಕೇಶನ್. ಬೇಕಾದರೆ ಟರ್ನ್ ಆನ್ ಇಟ್ಕೊಳ್ಳಿ, ಇಲ್ಲ ಅಂದರೆ ಟರ್ನ್ ಆಫ್ ಮಾಡಿ. ನಾನು ಇದನ್ನು ಟರ್ನ್ ಆಫ್ ಅಂತ ಮಾಡಿ, ನೋ thanks ಅಂತ ಹೇಳುತ್ತೆ, ನೋ thanks ಇತ್ತು. ಬಟ್ ನೋಡಿ, ಇಲ್ಲಿ ಈಗ subscribe ಆಗಿದೆ. ಸೊ ಇಲ್ಲಿ subscribe ಅಂತ ಕಾಣ್ತಾ ಇಲ್ಲ. ಇಷ್ಟೇ ನೀವು ಮಾಡಬೇಕಾಗಿರೋದು. ಹೇಗನ್ನಿಸ್ತು ವಿಡಿಯೋ? ಎಲ್ಲರೂ ಹೇಳಿದ್ದಾರೆ, ಬಟ್ ಇಷ್ಟು ಟೆಕ್ನಿಕಲಿ ಹೇಳಿದ್ದಾರೆ ಗೊತ್ತಿಲ್ಲ, ಬಟ್ ಕೇಳ್ತಾ ಇದೆಯಾ ನೋಡಿ.
ತಾಳ ತಟ್ಟುವ ಹಾಡಿ ಬೆಣ್ಣೆ ಮೆಲ್ಲುವ ಹರಿಗೆ, ಬಾಳ ಹರಸುವ ಚೆಲುವ ಮಾಧವನಿಗೆ, ತಾಳ ತಟ್ಟುವ ಹಾಡಿ ಬೆಣ್ಣೆ ಮೆಲ್ಲ.
ಇಷ್ಟೆಲ್ಲ ಒಳ್ಳೊಳ್ಳೆ ಸಾಂಗ್ಸನ್ನು ಮಿಸ್ ಮಾಡ್ಕೊಳ್ತಿರೋದಿಲ್ವಾ? ಧನ್ಯವಾದಗಳು.